ಇವತ್ತು ನೋಡಿ ನಾನು ಕರಿಬೇವಿನ ಚಟ್ನಿ ಹೇಗೆ ಅನ್ನೋದನ್ನು ಮಾಡೋದನ್ನು ಹೇಗೆ ಮಾಡ್ತಾರೆ ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ.
ಮೊದಲಿಗೆ ನಾನು ಒಂದು 2 ಹಿಡಿ ಕರಿಬೇವು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ ನೋಡಿ. ಆಮೇಲೆ ಜೀರಿಗೆ, ಸ್ವಲ್ಪ ಮೆಂತ್ಯ, ಉಪ್ಪು, ಖಾರ ತೊಗೊಳ್ಬೇಕು. ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿ. ಮೊದಲಿಗೆ ಈ ಕರಿಬೇವನ್ನ ಸ್ವಲ್ಪ ಬಿಸಿ ಮಾಡಬೇಕು. ಜಾಸ್ತಿ ಮಾಡಬಾರ್ದು, ಸ್ವಲ್ಪ ಮಾಡಿದರೂ ಸಾಕು. ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು ಕರಿಬೇವು, ಆವಾಗ ತೆಗೆದುಬಿಡಬೇಕು. ನೋಡಿ, ನಾನು ಕರಿಬೇವು ತೆಗೆದು ಮಿಕ್ಸಿಗೆ ಹಾಕ್ತಾಯಿದ್ದೀನಿ ಡೈರೆಕ್ಟಾಗಿ. ನೋಡಿ, ಈಗ ಮೆಂತ್ಯ ಹುರ್ಕೊಳ್ತೀನಿ. ಒಂದು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, 1 ಟೀ ಸ್ಪೂನು. 1 ಟೀ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಎರಡನ್ನೂ ಬಿಸಿ ಮಾಡಿ ಕರಿಬೇವಿನ ಜೊತೆಗೆ ಮಿಕ್ಸ್ ಮಾಡಬೇಕು, ಮಿಕ್ಸಿ ಮಾಡಬೇಕು. ಆಮೇಲೆ ಮಿಕ್ಸಿಗೆ ಏನೇನು ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾಯಿದ್ದೀನಿ ನೋಡಿ. ಈಗ ಮೆಂತ್ಯ ಜೀರಿಗೆ ಹಾಕಿದ ನಂತರ ಉಪ್ಪು ಖಾರ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ ಆಮೇಲೆ ಹಾಕ್ಕೋಬೇಕು. ನೋಡಿ, ಮೆಂತ್ಯ ಸ್ವಲ್ಪ ಮೀಡಿಯಮ್ ಬಿಸಿಯಾಗಿರಬೇಕು. ಜಾಸ್ತಿ ಕೆಂಪಗೇನು ಹುರಿಯೋದು ಬೇಡ, ಸ್ವಲ್ಪ ಬಿಸಿಯಾಗಿ ಆದರೆ ಸಾಕು. ಸ್ವಲ್ಪ ಹತ್ಕೊಂಡಿರ್ತದೆ ಮೆಂತ್ಯ ಹಾಕಿದೆ ನೋಡಿ, ಹುರಿದಿದ್ದೀನಿ. ಈಗ ಕರಿಬೇವಿನ ಜೊತೆ ಇದು ಕೂಡ ಮಿಕ್ಸಿ ಮಾಡಬೇಕು. ಸ್ಟವ್ ಆಫ್ ಮಾಡಿದ್ದೀನಿ ನೋಡಿ. ಈಗ ಈ ದೊಡ್ಡ ಸ್ಪೂನಿಂದ ಒಂದು ಸ್ಪೂನು ಖಾರ ತಗೊಳ್ತೀನಿ ನೋಡಿ. ಇಷ್ಟು ಹಾಕ್ಕೊಳ್ಬೇಕು. ಒಂದು ಸ್ಪೂನು ಸ್ವಲ್ಪ ಮೇಲೆ ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಚಟ್ನಿಪುಡಿ ತುಂಬ ಒಳ್ಳೆಯದು ಹೆಲ್ತ್ಗೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಮ್ಮಿನೇ ಉಪ್ಪು ಹಾಕ್ಕೊಳ್ಬೇಕು, ಆಮೇಲೆ ಬೇಕಾದರೆ ಹಾಕ್ಕೊಳ್ಬೋದು. ಜಾಸ್ತಿ ಉಪ್ಪಾದರೆ ಚೆನ್ನಾಗಿರಲ್ಲ. ಈಗ ಮಿಕ್ಸಿ ಮಾಡ್ತೀನಿ ನೋಡಿ. ಕರಿಬೇವು, ಮೆಂತ್ಯ, ಜೀರಿಗೆ ಇಷ್ಟನ್ನು ಹಾಕಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಖಾರನೂ ಹಾಕಿದ್ದೀನಿ, ಮಿಕ್ಸಿ ಮಾಡ್ತಾಯಿದ್ದೀನಿ. ನಂತರ ಸ್ವಲ್ಪ ಹೊತ್ತು ಸಣ್ಣಗಾದಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಮೊದಲಿಗೆ ಬೆಳ್ಳುಳ್ಳಿ ಹಾಕಬಾರ್ದು ನೋಡಿ. ಈಗ ಸಣ್ಣಗಾಗಿದೆ ಸ್ವಲ್ಪ.
ನೋಡಿ, ಚೆನ್ನಾಗಿ ಮಿಕ್ಸಿ ಮಾಡಬೇಕೀಗ. ನೋಡಿ, ಒಂದು ಬಾಕ್ಸಿಗೆ ತೆಗ್ದಿದ್ದೀನಿ. ಬೆಳ್ಳುಳ್ಳಿ ಕೂಡ ಹಾಕಿ ಮಿಕ್ಸಿ ಮಾಡಿದ್ದೆ. ಈಗ ಒಂದು ಬಾಕ್ಸಿಗೆ ತೆಗ್ದಿದ್ದೀನಿ ನೋಡಿ. ಸಣ್ಣಗಾಗಿದೆ. ಈ ಬಾಕ್ಸಿಗೆ ತೆಗಿತಾ ಇದ್ದೀನಿ ನಾನು. ನೀವು ಮಾಡಿ ನೋಡಿ, ಕರಿಬೇವಿನ ಚಟ್ನಿ ಪೌಡರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಇರುತ್ತೆ. ಇದು ಚಪಾತಿಗೆ, ಅನ್ನಕ್ಕೆ, ರೊಟ್ಟಿಗೆ ಹಾಕ್ಕೊಂಡು ತಿನ್ಬೋದು. ಇದು ಅನ್ನದ ಜೊತೆ ತುಪ್ಪ, ಈ ಬೆಳ್ಳುಳ್ಳಿ ಚಟ್ನಿ ಪೌಡರು, ಹಪ್ಪಳ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಜೊತೆ ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ರೆಡಿಯಾಗಿದೆ ಚಟ್ನಿ ಪೌಡರ್, ಕರಿಬೇವಿನ ಚಟ್ನಿ ಪೌಡರ್ ರೆಡಿಯಾಗಿದೆ ನೋಡಿ. ಚಟ್ನಿ ಪುಡಿ ತುಂಬ ಚೆನ್ನಾಗಾಗಿದೆ. ಎಲ್ಲರೂ ಟ್ರೈ ಮಾಡಿ, ತುಂಬಾ ಈಸಿ ಮಾಡೋದು ಕೂಡ. ಹಾಗೆ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಹಾಕ್ಕೊಂಡಿದ್ದೀನಿ. ಚಪಾತಿ ಜೊತೆಗೆ ಕರಿಬೇವಿನ ಚಟ್ನಿ ಪುಡಿ ಹಾಗೂ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಸೂಪರಾಗಿರುತ್ತೆ. ತುಪ್ಪ ಹಾಕ್ಕೊಳ್ಬೇಕು ಅದಕ್ಕೆ, ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಾಕ್ಕೊಂಡಿದ್ದೀನಿ ತುಪ್ಪ. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕಡಿಮೆ ಅನಿಸ್ತಾಯಿತ್ತು. ತುಪ್ಪದ ಜೊತೆ ಕಲಿಸ್ಕೊಂಡು ತಿಂದರೆ ಖಾರನೂ ಅನಿಸಲ್ಲ, ತುಂಬ ಟೇಸ್ಟ್ ಕೂಡ ಬರುತ್ತೆ. ಎಲ್ಲರೂ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಚಟ್ನಿ ಪೌಡರ್, ಕರಿಬೇವಿನ ಚಟ್ನಿ ಪೌಡರ್. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಹಾಗೆ.